Trikala jyotishya ಪೀಠಂನ ವೀಕ್ಷಕ ಬಾಂಧವರಿಗೆಲ್ಲರಿಗೂ ನಾಗೇಶ್ ಗುರೂಜಿ ಮಾಡುವ ನಮಸ್ಕಾರಗಳು. ವಿಶೇಷ ಆಷಾಢದ ವಿಶೇಷ. ಆಷಾಢದಲ್ಲಿ ಹೆಣ್ಮಕ್ಕಳು ಮತ್ತು ಮನೆ ಕುಟುಂಬದ ಏಳಿಗೆಗಾಗಿ ಪ್ರತಿಯೊಬ್ಬರೂ ಕೂಡ ಶುಕ್ರವಾರ ಮತ್ತು ಮಂಗಳವಾರ ದಿನಗಳಂದು ವಿಶೇಷವಾಗಿ ಮಾಡಲೇಬೇಕಾದಂತಹ ಪೂಜೆ ಪುನಸ್ಕಾರಗಳು. ಸಾಕ್ಷಾತ್ ಅಮ್ಮನ ವಾಗ್ದೇವಿ ಅಂತಂದರೆ ಹದಿನೆಂಟು ಶಕ್ತಿಪೀಠಗಳಿಗೂ ಸಂಬಂಧಿಸಿದಂತೆಯೇ ಜಗನ್ಮಾತೆಯ ಆರಾಧಕರು ಜಗನ್ಮಾತೆಯ ಆರಾಧನೆ ಮಾಡುವಂತಹ ಪ್ರತಿಯೊಬ್ಬ ಹೆಣ್ಣುಮಗುವಿನಲ್ಲೂ ಮಾಡಲೇಬೇಕಾದಂತಹ ಕರ್ತವ್ಯಗಳು, ಪೂಜೆ ಪುನಸ್ಕಾರಗಳು ಮತ್ತು ಪೂಜೆಯ ಕೈಂಕರ್ಯಗಳು ಅಂತಂದರೆ ತನ್ನ ಮನೆಯ ಕುಲದೇವರ ಆರಾಧನೆ ಜೊತೆಗೆ ನಾಮ ನಕ್ಷತ್ರದ ಜೊತೆಗೆ ನಾಮ ಸಂಕಲ್ಪದ ಜೊತೆಗೆ ತನ್ನ ಉಡುಪುಗಳನ್ನು ಅಂದರೆ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ದಿನಗಳಲ್ಲಿ ಹೆಣ್ಮಗಳು ಹಸಿರು ಸೀರೆಯನ್ನು ಉಟ್ಟು ಅಥವಾ ಅರಿಶಿಣ ಸೀರೆಯನ್ನು ಉಟ್ಟು ತನ್ನದೇ ಆದಂತಹ ಕುಟುಂಬಕ್ಕೆ ಮತ್ತು ಏಳಿಗೆಗೋಸ್ಕರ ಮಾಡಲೇಬೇಕಾದಂತಹ ಪೂಜೆ ಪುನಸ್ಕಾರಗಳು ಬೆಳಗಿನ ಜಾವದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಸಂಜೆಯ ಗೋಧೂಳಿ ಮುಹೂರ್ತದಲ್ಲಿ ತುಳಸಿ ಕಟ್ಟೆಯ ಪೂಜೆಯನ್ನು ಮಾಡುವಂಥದ್ದು ಮತ್ತು ತನ್ನ ರಾಶಿ ನಕ್ಷತ್ರಗಳಿಗೆ ಸಂಬಂಧಿಸಿದಂತಹ ಅಕ್ಕಿ ಮತ್ತು ಬೇಳೆಕಾಳುಗಳನ್ನು, ನವಧಾನ್ಯಗಳನ್ನು ಮತ್ತು ವಸ್ತ್ರಗಳನ್ನು ದಾನ ಮಾಡುವುದರಿಂದ ಮತ್ತು ಸನಿಹದಲ್ಲಿರುವಂತಹ ಶಕ್ತಿಪೀಠದ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರಗಳ ಜೊತೆಗೆ ತನ್ನ ಸಂಕಲ್ಪವನ್ನು ಈಡೇರಿಸಿಕೊಂಡು ಪ್ರಸಾದವನ್ನು ಹಂಚುವುದರಿಂದ ಸಾಕ್ಷಾತ್ಕಾರ ಪಡಿಸಿಕೊಳ್ಳಬಹುದು. ಮನುಷ್ಯನ ದಾರಿದ್ರ್ಯವನ್ನು ಕೂಡ ಸಂಪೂರ್ಣವಾಗಿ ಹೋಗಲಾಡಿಸಿಕೊಳ್ಳುವುದಕ್ಕೆ ತಮ್ಮ ಕಷ್ಟಾನುಸಾರ ಮತ್ತು ಇಷ್ಟಾನುಸಾರವಾಗಿಯೂ ಕೂಡ ಕುಲದೇವರ ಆರಾಧನೆ ಮತ್ತು ಶಕ್ತಿಪೀಠದ ಯಾವುದೇ ದೇವಸ್ಥಾನಕ್ಕೆ ಹೋಗಿ ಪೂಜೆ ನಡೆದಾದ ನಂತರ ಅಲ್ಲಿನ ಪೂಜೆಯ ಅಮ್ಮನ ಫೋಟೋ ವಿಗ್ರಹವನ್ನು ಕೂಡ ಅಥವಾ ಫೋಟೋವನ್ನು ಕೂಡ ಮನೆಗೆ ತಂದು ಮನೆಯ ದೇವರ ಮನೆಯಲ್ಲೇ ಇಟ್ಟು ಪೂಜೆ ಮಾಡೋದರಿಂದ ಎಲ್ಲ ಥರದ ಸಮಸ್ಯೆಗಳನ್ನು ಕೂಡ ಸಂಪೂರ್ಣವಾಗಿ ಹೋಗಲಾಡಿಸಿಕೊಳ್ಳೋದಕ್ಕೆ ಒಂದು ಶುಭ ಮುಹೂರ್ತ. ಇದೇ ಶುಕ್ರವಾರ ಮತ್ತು ಮಂಗಳವಾರ ದಿನದಂದು ಆಷಾಢದ ಪ್ರಯುಕ್ತವಾಗಿ ತನ್ನ ಮನೆ ಕುಟುಂಬದ ಏಳಿಗೆಗೋಸ್ಕರ ಒಡವೆ ವಸ್ತ್ರಗಳನ್ನು ತೆಗೆದುಕೊಳ್ಳುವಂಥದ್ದು ಅಥವಾ ಒಡವೆ ವಸ್ತ್ರಗಳನ್ನು ಬೇರೆಯವ್ರಿಗೂ ಕೂಡ ದಾನದ ರೂಪದಲ್ಲೇ ಆಗಲಿ ಉಡುಗೊರೆ ರೂಪದಲ್ಲೇ ಆಗಲಿ ಕೊಡೋದ್ರಿಂದ ಅವರ ಮನೆ ಏಳಿಗೆಯನ್ನು ಕೂಡ ಇಂಪ್ರೂವ್ಮೆಂಟ್ ಆಗುತ್ತದೆ. ನಮಗೆ ಇರುವಂತಹ ಜನ್ಮ ಜನ್ಮಾಂತರಗಳಿಂದ ಬಂದಂತಹ ಕರ್ಮಗಳನ್ನು ಕೂಡ ಸಂಪೂರ್ಣವಾಗಿ ನಶಿಸಿ ಹೋಗುತ್ತದೆ. ಈ ಆಷಾಢ ವಿಶೇಷ ಅಂತಂದರೆ ಸಾಕ್ಷಾತ್ ಅಮ್ಮನ ವಾಗ್ದೇವಿ ಏನು ಇದೆಯೋ ಅದನ್ನು ಸಂಪೂರ್ಣವಾಗಿ ನಮಗೆ ಹೆಣ್ಮಗಳಿಗೆ ಅಂದರೆ ಯಾರು ಪೂಜೆಯಿಂದ ಭಕ್ತಿ ಮಾರ್ಗವಾಗಿ ಪೂಜೆಯನ್ನು ಇಷ್ಟಾನುಸಾರವಾಗಿ ಮಾಡ್ತಾರೋ ಅವರು ಸಂಪೂರ್ಣವಾಗಿ ಅಮ್ಮನ ಆಹ್ವಾನ ಅನ್ನುವಂಥದ್ದು ಕೂಡ ಆಗುತ್ತದೆ. ಆಗೋದ್ರಿಂದ ತನ್ನ ಇಚ್ಛೆ ಈಡೇರಿಸಿಕೊಳ್ಳುವುದಕ್ಕೆ ಇದು ಒಂದು ಸುವರ್ಣಾವಕಾಶ. ಜೊತೆಗೆ ಅಮ್ಮನ ಆಶೀರ್ವಾದಕ್ಕೋಸ್ಕರ ಪಂಚಾಮೃತವನ್ನು ಕೂಡ ಸೇವಿಸಿ ಪ್ರಸಾದದ ರೂಪದಲ್ಲಿ ದೇವಸ್ಥಾನದ ಸನ್ನಿಧಾನದಲ್ಲಿ ಇರುವಂತಹ ಭಕ್ತಾದಿಗಳಿಗೂ ಕೂಡ ಪಂಚಾಮೃತವನ್ನು ಪ್ರಸಾದದ ರೂಪದಲ್ಲಿ ಕೊಟ್ಟಾಗ ಎಲ್ಲ ಸಮಸ್ಯೆಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳಬಹುದು. ಈ ಇಷ್ಟು ಆಷಾಢದ ವಿಶೇಷತೆ. ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.